ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 1000 ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಕೆಇದವರು ಅಫಿಷಿಯಲ್ ಆಗಿ ನಿಮ್ದು ಸ್ಕೋರ್ ಲಿಸ್ಟನ್ನು ಬಿಟ್ಟಿರ್ತಾರೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ಯಾವ ಒಬ್ಬ ಅಭ್ಯರ್ಥಿ ಎಕ್ಸಾಮನ್ನು ಅಟೆಂಡ್ ಮಾಡಿದ ಪ್ರತಿಯೊಬ್ಬ ಅಭ್ಯರ್ಥಿಗೂ ಕೂಡ ಆ ಜಿಲ್ಲೆಗೆ ಸಂಬಂಧಿಸಿದಂತೆ ಸ್ಕೋರ್ ಲಿಸ್ಟನ್ನು ಅಫಿಷಿಯಲ್ ಆಗಿ ಪ್ರಕಟ ಮಾಡಿದರು. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಕೆಇದಿಂದ ಒಂದು ಅಫಿಷಿಯಲ್ ಆಗಿ ಮಾಹಿತಿ ಕೂಡ ಪ್ರಕಟವಾಗಿದೆ. ಅದೇ ರೀತಿ ರಿಸಲ್ಟ್ಗೆ ಕೂಡ ಕ್ಷಣಗಣನೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಇಲ್ಲಪ್ಪ ಅಂದ್ರೆ, ಯಾರ್ಯಾರ ಕಡೆ ನಾ ಹೇಳುವ ಡಾಕ್ಯುಮೆಂಟ್ಸ್ ಇಲ್ಲ ನೋಡಿ, ಪ್ರತಿಯೊಬ್ಬರು ಕೂಡ ಆ ಡಾಕ್ಯುಮೆಂಟ್ಸನ್ನು ಕಡ್ಡಾಯವಾಗಿ ತೆಗೆಸಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಕೆ ಇಂತ್ರ ಬಂದ ಅಫಿಷಿಯಲ್ ಮಾಹಿತಿ ಯಾವುದು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ನೋಡೋಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಥವಾ ಕೆ ಇಂತ್ರ ಬಂದ ಅಫಿಷಿಯಲ್ ಮಾಹಿತಿ. ಇಲ್ಲಿ ಡೇಟ್ ಕೂಡ ಇಲ್ಲಿ ನೋಡ್ಕೋಬೋದು. ಸ್ನೇಹಿತರೆ, ಗ್ರಾಮ ಲೆಕ್ಕಾಧಿಕಾರಿ ಅಥವಾ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳು ಗಳಿಸಿರುವ ಅಂತಿಮ ಅಂಕಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ 1000 ಏನು ಹುದ್ದೆಗಳ, ಈ ಹುದ್ದೆಗಳಿಗೆ ಸಂಬಂಧಿಸಿದ ನೋಟಿಫಿಕೇಶನ್ ಆಗಿತ್ತು. ಅದೇ ರೀತಿ 26/10/2024ರಂದು ಕಡ್ಡಾಯ ಕನ್ನಡ ಎಕ್ಸಾಮ್ ನಡೀತು. ಅದೇ ರೀತಿ ನಿಮ್ಮದು 27/10/2024ರಂದು ಪತ್ರಿಕೆ 1, ಪತ್ರಿಕೆ 2 ಎಕ್ಸಾಮ್ ಕೂಡ ಮುಗಿದಿದ್ದು. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ದಿನಾಂಕ 27/11/2024ರಂದು ಪ್ರಕಟಿಸಿ 28/11/2024ರಂದು ಆಕ್ಷೇಪಣೆಯನ್ನು ಸಲ್ಲಿಸಲು ಆಹ್ವಾನಿಸಲಾಗಿತ್ತು. ಹಾಗೆಯೇ ಅದರಂತೆ ಈಗ ನಿಗದಿತ ದಿನಾಂಕದವರೆಗೆ ಅಭ್ಯರ್ಥಿಗಳು ಸ್ವೀಕೃತವಾದ ಆಕ್ಷೇಪಣೆಯನ್ನು ಪರಿಶೀಲಿಸಿ ಕರ್ನಾಟಕ ನಾಗರಿಕರ ಸೇವೆಗಳು ನಿಯಮಗಳ 2021ರಲ್ಲಿ ತಿದ್ದುಪಡಿಯ ಅನುಸಾರವಾಗಿ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಕನಿಷ್ಠ 50 ಅಂಕಗಳು ಮತ್ತು ಪತ್ರಿಕೆ 1, ಪತ್ರಿಕೆ 2 ಯಲ್ಲಿ ಶೇಕಡ 35ರಷ್ಟು ಅಂಕ ಅಥವಾ 70 ಅಂಕಗಳನ್ನು ತೆಗೆದುಕೊಂಡ ಅಂಕಗಳನ್ನು ಗಳಿಸಿದ ಅರ್ಹರಾದ ಅಭ್ಯರ್ಥಿಗಳನ್ನು ಅಂತಿಮ ಅಂಕಪಟ್ಟಿಯನ್ನು ಮಾತ್ರ ದಿನಾಂಕ 12/12/2024ರಂದು ಅಭ್ಯರ್ಥಿಗಳು ಮಾಹಿತಿಗಾಗಿ ಪ್ರಾಧಿಕಾರದ ವೆಬ್ಸೈಟಲ್ಲಿ ಪ್ರಕಟಿಸಲಾಗಿದೆ ಮತ್ತು ಸದರಿ ಅಭ್ಯರ್ಥಿಗಳ ಅಂತಿಮ ಅಂಕಪಟ್ಟಿಯನ್ನು ಸಂಬಂಧಪಟ್ಟ ಜಿಲ್ಲೆಗೆ ಜಿಲ್ಲಾ ಅಧಿಕಾರಿಗಳಿಗೆ ಹಸ್ತಾಂತರಿಸಲಾಗಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರಿಗೆ, ಆಲ್ರೆಡಿ ಕೆಇದವರು ಏನು ಮಾಡಿದ್ರಪ್ಪ ಅಂದ್ರೆ ಈ ಹುದ್ದೆಗಳಿಗೆ ವಿಲೇಜ್ ಅಕೌಂಟಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಒಮ್ಮೆ ಲಿಸ್ಟ್ಗಳನ್ನು ಬಿಟ್ಟಿದ್ರು, ಏನು ನಿಮ್ಮದು ಸ್ಕೋರ್ ಲಿಸ್ಟನ್ನು ಬಿಟ್ಟಿದ್ರು. ಆ ಲಿಸ್ಟಲ್ಲಿ ಏನಿತ್ತಪ್ಪ ಅಂದ್ರೆ ಪ್ರತಿಯೊಬ್ಬ ಅಭ್ಯರ್ಥಿ ಅಂಕಗಳನ್ನ ಏನು ತೆಗೆದುಕೊಂಡಿದ್ರ ಒಟ್ಟರದು ಕೂಡ ಅಲ್ಲಿ ರಿಸಲ್ಟನ್ನು ಪ್ರಕಟ ಮಾಡಿದ್ರು. ಆದರೆ ಇಲ್ಲಿ ಇವತ್ತು ಕೆಇದವರು ಅನೌನ್ಸ್ ಮಾಡಿದ್ರಲ್ಲಿ ಕೇವಲ 35, ಶೇಕಡ 35ಕ್ಕಿಂತ ಹೆಚ್ಚಿನ ಅಂಕನ ಯಾರೆಲ್ಲ ಪಡೆದುಕೊಂಡಿದ್ದಾರೆ ನೋಡು, ಅಂಥ ಅಭ್ಯರ್ಥಿಗಳದ್ದು ಲಿಸ್ಟನ್ನು ಮಾತ್ರ ಬಿಟ್ಟಿರ್ತಾರೆ. ಅಂದರೆ ಉಳಿದ ಅಭ್ಯರ್ಥಿಗಳನ್ನು ಯಾವುದೇ ಕಾರಣಕ್ಕೂ ಈ ಹುದ್ದೆಗಳಿಗೆ ಆಯ್ಕೆಯಾಗಲು ಅರ್ಹತೆಯನ್ನು ಪಡೆದಿಲ್ಲ ಅಂತ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಾರೆ ಅಂತೇಳಿ ಉಳಿದ ಅಭ್ಯರ್ಥಿಗಳದ್ದು ಎಲ್ಲ ಲಿಸ್ಟ್ನಲ್ಲಿರೋ ಅಭ್ಯರ್ಥಿಗಳದ್ದು ಹೆಸರನ್ನು ಡಿಲೀಟ್ ಮಾಡಿರ್ತಾರೆ. ಈಗ ಕೇವಲ 70ಕ್ಕಿಂತ ಹೆಚ್ಚಿನ ಅಂಕ ಅಥವಾ 70 ಅಂಕಗಳನ್ನು ತೆಗೆದುಕೊಂಡ ಅಭ್ಯರ್ಥಿಗಳದ್ದು ಈಗ ಲಿಸ್ಟನ್ನು ಬಿಟ್ಟಿರ್ತಾರೆ. ಸ್ನೇಹಿತರೆ, ಈ ಲಿಸ್ಟ್ ಬಂದು ನಮ್ಮ telegram ಗ್ರೂಪಲ್ಲಿ ಇರ್ತದೆ. telegram ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ Join ಆಗಿಲ್ಲ, Join ಆಗಿ. ಪ್ರತಿಯೊಂದು ಡಿಸ್ಟಿಕ್ಗೆ ಸಂಬಂಧಿಸಿದಂತೆ PDF ಅನ್ನು ಬಿಡಲಾಗಿರ್ತದೆ, ಹೋಗಿ ನೀವು ನೋಡಿಕೊಳ್ಳಬಹುದಾಗಿರ್ತದೆ.
ಸ್ನೇಹಿತರೆ, ಇದು ಬಂದು ಯಾವುದೇ ಕಾರಣಕ್ಕೂ ರಿಸಲ್ಟ್ ಆಗಿಲ್ಲ. ಆದರೆ ಕೇವಲ ಇಲ್ಲಿ ಪಾಸಾದ ಅಭ್ಯರ್ಥಿಗಳದನ್ನ ನೆಕ್ಸ್ಟ್ ಪ್ರೊಸೆಸ್ ಆದ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಲಿಸ್ಟನ್ನು ಬಿಡ್ತಾರೆ, ಅಂದರೆ ರಿಸಲ್ಟನ್ನು ಬಿಡ್ತಾರೆ. ಆ ರಿಸಲ್ಟ್ ಬರೋವರೆಗೂ ಕೂಡ ನೀವು ಕಾಯಬೇಕು. ಆ ರಿಸಲ್ಟ್ ಬಂದು ನಿಮ್ಮದು ಜನವರಿ 15ರ ಒಳಗಾಗಿ ಅಥವಾ ಜನವರಿ ಕೊನೆಯ ವೀಕದಲ್ಲಿ ಬರುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಅದಕ್ಕಿಂತ ಮೊದಲು ನಾವು ಹೇಳುವ ಡಾಕ್ಯುಮೆಂಟ್ಸನ್ನು ನೀವು ತೆಗೆಸಿಕೊಳ್ಳಬೇಕಾಗಿರ್ತದೆ. ಯಾಕಪ್ಪ ಅಂದರೆ ಇಲ್ಲಿ ಒಂದು ಆಲ್ಮೋಸ್ಟ್ ಯಾವ್ಯಾವ ಡಿಸ್ಟಿಕ್ಗೆ ಎಷ್ಟು ಹುದ್ದೆಗಳದ, ಅದೇ ರೀತಿ ಅಲ್ಲಿರುವ ಆಲ್ಮೋಸ್ಟ್ ಈಗ ಎಲ್ಲರೂ 70ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಯಾರೆಲ್ಲ ಪಡೆದುಕೊಂಡಿದ್ದಾರೆ ಅಂಥ ಅಭ್ಯರ್ಥಿಗಳದೀಗ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಈ ಲಿಸ್ಟಲ್ಲಿರುವ ಅಭ್ಯರ್ಥಿಗಳು ನಿಮ್ಮ ಡಾಕ್ಯುಮೆಂಟ್ಸನ್ನು ಆಲ್ಮೋಸ್ಟ್ ಎಲ್ಲರೂ ಕೂಡ ರೆಡಿ ಮಾಡಿಸಿಕೊಳ್ಳೋದು ಉತ್ತಮ. ಯಾಕಪ್ಪ ಅಂದ್ರೆ ಒಂದೊಂದು ಕ್ಷಣದಲ್ಲಿ ನಿಮ್ಮ ಕೆಟಗರಿ ಅಭ್ಯರ್ಥಿಗಳು ಸಿಗದೇ ಇದ್ದಲ್ಲಿ ನಿಮ್ಮದು ಕಟಾಫ್ ಬಂದು ಕಡಿಮೆ ಸ್ಕೋರ್ ಕೂಡ ನಿಲ್ಲುವ ಸಾಧ್ಯತೆ ಇರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನಿಮಗೇನಾದರೂ 1:2 ಅಥವಾ 1:3ಗೆ ಸಂಬಂಧಿಸಿದಂಥ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಯಾರೆಲ್ಲ ಆಯ್ಕೆ ಹಾಕಿರೋ ಅಂಥ ಅಭ್ಯರ್ಥಿಗಳದ್ದು ಏನಾದರೂ ಎಕ್ಸ್ಪೆಕ್ಟೆಡ್ ಲಿಸ್ಟ್ ಏನಾದರೂ ಬೇಕಾಗಿತ್ತಂದ್ರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಂದು ಡಿಸ್ಟಿಕ್ದು ಕೂಡ ಮಾಡ್ತೀವಿ. ಅದೇ ರೀತಿ ನಿಮ್ಮದು ಯಾವ ಡಿಸ್ಟಿಕ್ ಇದೆ ಆ ಡಿಸ್ಟಿಕ್ಕನ್ನು ಕಮೆಂಟ್ ಮಾಡಿ. ಆ ಡಿಸ್ಟಿಕ್ದು ಎಕ್ಸ್ಪೆಕ್ಟೆಡ್ ಕಟಾಫ್ ಎಷ್ಟು ನಿಂದಿರ್ತದೆ, ಯಾರೆಲ್ಲ ಡಾಕ್ಯುಮೆಂಟ್ಸನ್ನು ತೆಗೆಸಿಕೊಳ್ಳಬೇಕಂತೇಳಿ ಸ್ಪಷ್ಟವಾಗಿ ಕೂಡ ಮಾಹಿತಿಯನ್ನು ಕೊಡಬಹುದಾಗಿರ್ತದೆ. ಸ್ನೇಹಿತರೆ, ಹಾಗಿದ್ರೆ ಇನ್ನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಿಮಗೆ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೀವು ಅರ್ಜಿ ಸಲ್ಲಿಸುವಾಗ ಏನೇನೆಲ್ಲ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿರ್ತಾರೆ ಆ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಒಂದು ಸಾರಿ ಅವನು ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲಿಗೆ SSLC ಅಂಕಪಟ್ಟಿ ಬೇಕಾಗ್ತದೆ. ಅದೇ ರೀತಿ SSLC ಅಂಕಪಟ್ಟಿಯಲ್ಲಿರುವ ಹಾಗೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ನಿಮ್ಮದು ಅದೇ ರೀತಿ ಸ್ಪೆಲ್ಲಿಂಗ್ ಇರಬೇಕಾಗ್ತದೆ. ಅವು ಯಾವ್ಯಾವಪ್ಪ ಅಂದರೆ ಆಧಾರ್ ಕಾರ್ಡ್, ಅದೇ ರೀತಿ ನಿಮ್ಮ ಅಪ್ಪ ಅಮ್ಮಂದು ಕೂಡ ಆಧಾರ್ ಕಾರ್ಡ್ ಸರಿಯಾಗಿದೆಯಲ್ಲ ಅಂತ ಸ್ವಲ್ಪ ನೋಡಿಕೊಳ್ಳಿ. ಯಾಕಪ್ಪ ಅಂದ್ರೆ ಕೆಲವೊಂದು ಸಾರಿ ನಿಮ್ಮ ತಂದೆದು ಕೂಡ ಆಧಾರ್ ಕಾರ್ಡನ್ನು ಕೇಳ್ತಾರೆ ಜಾಯ್ನಿಂಗ್ ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್. ಅದಕ್ಕಾಗಿ ನಿಮ್ಮ ತಂದೆ ಆಧಾರ್ ಕಾರ್ಡ್ ಒಬ್ಬೊಬ್ಬರು ಅಭ್ಯರ್ಥಿದು ಏನಿದೆಪ್ಪ ಅಂದ್ರೆ ಹಳೆ ಕಾಲದ ಮಂದಿದ್ದು ನಮಗೆ ಎದಕ್ಕೆ ಆಧಾರ್ ಕಾರ್ಡ್ ಬೇಕು ಎಲ್ಲ ಬೇಡ ಅಂತೇಳಿ ಒಂದಿಷ್ಟು ಮಂದಿ ಆಧಾರ್ ಕಾರ್ಡ್ ಕೂಡ ತೆಗೆಸಿಕೊಂಡಿರಲ್ಲ. ಅದಕ್ಕಾಗಿ ಅವ್ರದ್ದು ಆಧಾರ್ ಕಾರ್ಡ್ ಇಲ್ಲಪ್ಪ ಅಂದ್ರೆ ಆದಷ್ಟು ಬೇಗ ಆಧಾರ್ ಕಾರ್ಡನ್ನು ತೆಗೆಸಿಕೊಳ್ಳೋದು ಉತ್ತಮ ಆಗಿರ್ತದೆ. ಇನ್ನು ಅದೇ ರೀತಿ SSLC LC ಆಗಿರ್ಬೋದು. ಅದೇ ರೀತಿ ನೆಕ್ಸ್ಟ್ ನಿಮ್ಮದು ಜಾತಿ ಆದಾಯ ಪ್ರಮಾಣ ಪತ್ರ ಅಂತಲೇ ಹೇಳ್ಬೋದು, ಇದು ಬೇಕಾಗ್ತದೆ. ಯಾವ ಒಬ್ಬ ಸಾಮಾನ್ಯ ಅಭ್ಯರ್ಥಿಗಳದ ಕಾಸ್ಟ್ ಇನ್ಕಮ್ ಇಲ್ಲ ಅಂದ್ರೆ ನೋ, ಕಾಸ್ಟ್ ಇನ್ಕಮ್ ಇರದೇ ಇರೋ ಅಭ್ಯರ್ಥಿಗಳದ್ದು ಏನು ಪ್ರಾಬ್ಲಮ್ ಇಲ್ಲ. ಕಾಸ್ಟ್ ಇನ್ಕಮನ್ನು ಯಾರೆಲ್ಲ ಅಪ್ಲೋಡ್ ಮಾಡಿದ್ರೆ ಅಪ್ಲಿಕೇಶನ್ನ ಹಾಕುವಾಗ ಅಂಥ ಅಭ್ಯರ್ಥಿಗಳದ್ದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗಿರ್ತದೆ. ಇದು 2A ಐತಿ ಅಭ್ಯರ್ಥಿಗಳದ್ದು ಏನಂತ ಜಾತಿ ಮತ್ತು ಆದಾಯ ಒಂದರಲ್ಲೇ ಇರ್ತದೆ. SC ST ಅಭ್ಯರ್ಥಿಗಳದ್ದು ಜಾತಿ ಬೇರೆ ಇರ್ತದೆ, ಅದೇ ರೀತಿ ಆದಾಯ ಬೇರೆ ಇರ್ತದೆ. ಅದಕ್ಕಾಗಿ ಅಷ್ಟು ಕರೆಕ್ಟ್ ಅದಾವಿಲ್ಲ ಒಂದು ಸಾರಿ ನೋಡಿ, ಒಂದು ಸಾರಿ ಚೆಕ್ ಮಾಡಿಕೊಳ್ಳಿ. ಇನ್ನು ಅದೇ ರೀತಿ ಮೀಸಲಾತಿಗಳನ್ನ ಕೋರಿದ್ರೆ ಸಾಕಷ್ಟು ಅಭ್ಯರ್ಥಿಗಳು ಏನೇನು ಮೀಸಲಾತಿಯಪ್ಪ ಅಂದ್ರೆ ಗ್ರಾಮೀಣ ಅಭ್ಯರ್ಥಿ, ಕನ್ನಡ ಮಾಧ್ಯಮ ಅಭ್ಯರ್ಥಿದು, ಅದೇ ರೀತಿ PDP ಅಥವಾ ಯೋಜನಾ ನಿರಾಶ್ರಿತ ಅಥವಾ ಮುಳುಗಡೆ ಪ್ರಮಾಣ ಪತ್ರ ಇದ್ದವರು, ಅದೇ ರೀತಿ ನಿಮ್ಮ ಅಂಗವಿಕಲ ಅಭ್ಯರ್ಥಿಗಳು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಏನಿದೆಯಲ್ಲ ಆ ಅಭ್ಯರ್ಥಿಗಳು ನಿಮ್ಮದು ಸರಿಯಾಗಿದೆ ಅಲ್ಲ ಅಥವಾ ಆಧಾರ್ ಕಾರ್ಡಲ್ಲಿ ಯಾವ ರೀತಿ, ಸಾರಿ, SSLC marks ಕಾರ್ಡಲ್ಲಿ ಯಾವ ರೀತಿ ನಿಮ್ಮದು ನೇಮ್ ಇದೆ ಆ ರೀತಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರೋ ಅಭ್ಯರ್ಥಿಗಳು ಅದರಲ್ಲಿ ಕೂಡ ಅದು ನೇಮ್ ಸರಿಯಾಗಿದೆ ಅಂತ ಒಂದು ಸಾರಿ ಚೆಕ್ ಮಾಡಿಕೊಂಡು, ಒಂದು ಏನಾದರೂ ನೇಮ್ ಸ್ಪೆಲ್ಲಿಂಗ್ ಐತಿ ಮಿಸ್ಟೇಕ್ ಇದ್ದರೆ ಆದಷ್ಟು ನಿಮ್ಮ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟನ್ನು ಎಲ್ಲಿ ಕೊಟ್ಟಿರ್ತಾರೆ ಅಲ್ಲಿ ಹೋಗಿ ನಿಮ್ಮದು ಆದಷ್ಟು ಅದನ್ನು ಅಪ್ಡೇಟ್ ಮಾಡಿಸ್ಕೊಂಡು ಬರೋದು ಉತ್ತಮ ಆಗಿರ್ತದೆ. ನೆಕ್ಸ್ಟ್ ಸ್ನೇಹಿತರೆ, ಮೀಸಲಾತಿಗೆ ಅನುಗುಣ ನೋಡಿದರೆ ಮಾಜಿ ಸೈನಿಕ ಅಭ್ಯರ್ಥಿಗಳದ್ದು, ಮಾಜಿ ಸೈನಿಕರದ್ದು ಹೇಳಿದೆ. ಅದೇ ರೀತಿ ಈಗ ನಿಮ್ಮದು ಏನಿದೆ 371 HK ಅಭ್ಯರ್ಥಿಗಳು ಇದ್ದರೆ HK ಅಭ್ಯರ್ಥಿಗಳದ್ದು ನಿಮ್ಮದು ಕೂಡ ಸರ್ಟಿಫಿಕೇಟ್ ಕರೆಕ್ಟ್ ಇದೆಯಲ್ಲ. ಅದೇ ರೀತಿ ಈಗ ಒಂದು ಹೊಸದೇನಪ್ಪ ಅಂದ್ರೆ RD ನಂಬರನ್ನು ಕೇಳಾಕತ್ತಾರ. ಈ ಹಳೆಯ ಅಭ್ಯರ್ಥಿಗಳಿಂದ 371 J ಅಲ್ಲಿ ಏನು HK ಅಭ್ಯರ್ಥಿಗಳು ಅಥವಾ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳು ಮೀಸಲಾತಿಯನ್ನು ಕೋರ್ತಿರಲ್ಲ, ಒಂದಿಷ್ಟು ಓಲ್ಡ್ ಸರ್ಟಿಫಿಕೇಟ್ ಅಥವಾ ಪ್ರಮಾಣ ಪತ್ರದಲ್ಲಿ ನಿಮ್ಮದು ಏನದ RD number ಇಲ್ಲ. ಅದಕ್ಕಾಗಿ ಈಗ ಯಾರೆಲ್ಲ ಹೊಸದಾಗಿ ತೆಗೆಸಿದ್ರೆ ನೋ ಪ್ರಾಬ್ಲಮ್, ಆಲ್ಮೋಸ್ಟ್ ಎಲ್ಲರದು ಕೂಡ RD ನಂಬರಲ್ಲಿ ಬರೆದು ಕೊಟ್ಟಿರ್ತಾರೆ. ಆದರೆ ಹಳೆಯ ಅಭ್ಯರ್ಥಿಗಳು ಏನಂದ್ರೆ 2015ಕ್ಕಿಂತ ಪೂರ್ವದಲ್ಲಿ ತೆಗೆಸಿದವರು ಒಂದಿಷ್ಟು ಮಂದಿಗೆ RD ನಂಬರನ್ನು ಬರೆದು ಕೊಟ್ಟಿಲ್ಲ. ಅದಕ್ಕಾಗಿ ನಿಮ್ಮದು ಹತ್ತಿರದ ನಿಮ್ಮ ಕಚೇರಿಗೆ ಹೋಗಿ RD ನಂಬರನ್ನು ಬರೆಸಿಕೊಂಡು ಬರೋದು ಉತ್ತಮ. ಅಥವಾ ಹೊಸ PDP ಅಥವಾ ಮುಳುಗಡೆ ಪ್ರಮಾಣ ಪತ್ರದಲ್ಲಿ ಕೂಡ RD ನಂಬರನ್ನು ಕೇಳಾಕತ್ತಾರ. ಈ ಹೊಸದಾಗಿ ಯಾರೆಲ್ಲ ತೆಗೆಸಿದ್ರೆ ಅವರಿಗೆ ನೋ ಪ್ರಾಬ್ಲಮ್. ಆದ್ರೆ ಹಳೆಯ ಅಭ್ಯರ್ಥಿಗಳು ಏನು 2015ಕ್ಕಿಂತ ಪೂರ್ವದಲ್ಲಿ ಏನು ತೆಗೆಸಿದ್ರ ಅಥವಾ ನಿಮ್ದು ಪ್ರಮಾಣ ಪತ್ರದಲ್ಲಿ ಏನಾದರೂ RD number ಇಲ್ಲ ಅಂದ್ರೆ ನಿಮ್ಮ ಹತ್ತಿರದ ಮಿನಿ ವಿಧಾನಸೌಧಕ್ಕೆ ಹೋಗಿ ನೀವು ಹೋಗಿ ನಿಮ್ಮದು ತಹಶೀಲ್ದಾರ್ ಆಫೀಸ್ಗೆ ಹೋಗಿ ನಿಮ್ಮದು ಮುಳುಗಡೆ ಆಫೀಸ್ಗೆ ಹೋಗಿ ನಿಮ್ಮದು RD ನಂಬರನ್ನು ಚೆಕ್ ಮಾಡಿಸಿ ಅಥವಾ ಹೊಸ ಮುಳುಗಡೆ ಪ್ರಮಾಣ ಪತ್ರನಾದರೂ ಕೂಡ ತೆಗಿಸಬೇಕಾಗಿರ್ತದೆ. ಆದಷ್ಟು ಇರೋ ಹಳೇದೇನಿದೆ ಅದರಲ್ಲಿ RD ನಂಬರನ್ನು ಬರೆಸಿಕೊಂಡು ಬನ್ನಿ. ಯಾಕಂದ್ರೆ ಹೊಸದನ್ನು ತೆಗೆಸಿದ್ರಂದ್ರೆ ಇಲ್ಲಿ ನಿಮ್ಮದು ಮುಳುಗಡೆ ಪ್ರಮಾಣ ಪತ್ರ ಯೂಸ್ ಆಗಲ್ಲ. ಅದಕ್ಕಾಗಿ ಹಳೇದರಲ್ಲಿ ಇದೆಯಲ್ಲ ಅಂತ ಒಮ್ಮೆ ಚೆಕ್ ಮಾಡಿಕೊಂಡು ಆದಷ್ಟು RD ನಂಬರನ್ನು ಹೋಗಿ ಬರೆಸಿಕೊಂಡು ಬನ್ನಿ. ಸ್ನೇಹಿತರೆ, ನೀವೆಲ್ಲ ಏನೇನೆಲ್ಲ ಮೀಸಲಾತಿಯನ್ನು ಕೋರಿದರೆ ಆ ಮೀಸಲಾತಿ ಪ್ರಮಾಣ ಪತ್ರಗಳ ಜೊತೆಗೆ ನಿಮ್ಮದು SSLC ಅಂಕಪಟ್ಟಿ, PUC ಅಂಕಪಟ್ಟಿ, ಅದೇ ರೀತಿ ನಿಮ್ಮದು ಏನು ಜಾತಿ ಆದಾಯ ಪ್ರಮಾಣ ಪತ್ರ, ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು. ಅದಕ್ಕಾಗಿ ಏನೇನೆಲ್ಲ ಈ ಡಾಕ್ಯುಮೆಂಟ್ಸನ್ನು ಹೇಳಿದ್ದೇನೆ, ಪ್ರತಿಯೊಬ್ಬರದ್ದು ಕೂಡ ನಿಮ್ಮದು ಡಾಕ್ಯುಮೆಂಟ್ಸ್ ಇದೇ ರೀತಿ ಇರಬೇಕಾಗಿರ್ತದೆ. SSLC ಅಂಕಪಟ್ಟಿಯಲ್ಲಿ ಯಾವ ರೀತಿ ನೇಮ್ ಇದೆ ನಿಮ್ಮ PUCಯಲ್ಲಿ ಅದೇ ರೀತಿ ನೇಮ್ ಇರಬೇಕು. ಅದೇ ರೀತಿ ನಿಮ್ಮದು ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ನಿಮ್ಮದು ಮೀಸಲಾತಿ ಪ್ರಮಾಣ ಪತ್ರಗಳು ಇದ್ದರೂ ಕೂಡ ಅದರಲ್ಲಿ ಕೂಡ ಅದೇ ರೀತಿ ನಿಮ್ಮದು ನೇಮ್ ಇರಬೇಕಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.